Vitthal Rakhumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ. ಪ್ರಿಯ ಸ್ತ್ರೀ, ಇಪ್ಪತ್ತೆಂಟು ಮಾರ್ಚ್ ಹತ್ತೊಂಬತ್ತು ನೂರ ತೊಂಬತ್ತೈದು, ಏಳು ಗಂಟೆ ಐದು ನಿಮಿಷ, ಸಾಲಿಗ್ರಾಮದಲ್ಲಿ ಜನನ, ಶತಭಿಷ ನಕ್ಷತ್ರ, ಕುಂಭರಾಶಿ, ಮೀನ ಲಗ್ನದಲ್ಲಿ ಜನನ. ಮೀನ ಲಗ್ನ ಸಾಧ್ಯ ಯೋಗದಲ್ಲಿ ಹುಟ್ಟಿದ್ದೀರ, ಯೋಗ ಚೆನ್ನಾಗಿದೆ, ನೋ ಪ್ರಾಬ್ಲಮ್. ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನೇನಿದೆ ಏನೇನಿಲ್ಲ ನೋಡೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟಗಳು. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. ಹತ್ತು, ಕೆಲಸ. ಹನ್ನೊಂದು, ಲಾಭ. ಹನ್ನೆರಡು, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇಲ್ಲ, ಅದು ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ರೆ ಲಾಭ ಸಿಗಲ್ಲ. ಆರಿಂದ ಇಪ್ಪತ್ನಾಲ್ಕು ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿ ಇದ್ರೂ ಒಳ್ಳೆಯ ಫಲವನ್ನೇ ಕೊಡುತ್ತೆ. ಉಚ್ಚ ನೀಚ ರಾಹುಕೇತು ಈ ನಾಲ್ಕು ಗ್ರಹಗಳೇನಿದಾವಲ್ಲ, the most dangerous ಗ್ರಹ, ಅವಕ್ಕೆ ಈ ರೂಲ್ಸ್ ಅಪ್ಲೈ ಆಗೋದಿಲ್ಲ. ನೋಡಿ, ಒಂದು ಒಂದು ನಾಲ್ಕು ಏಳು ಹತ್ತು ಕೇಂದ್ರ, ಎರಡು ಧನೇಶ, ಹನ್ನೊಂದು ಲಾಭೇಶ, ಒಂದು ಐದು ಒಂಬತ್ತು ತ್ರಿಕೋಣ. ನೋಡಿ, ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನ, ಮೂರು ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಆಗ್ಬೋದು ಕೆಟ್ಟದ್ದು ಆಗ್ಬೋದು. ಹಾಗಾದರೆ ಮೀನ ಲಗ್ನದ ಯೋಗಕಾರಕ ಗ್ರಹ ಒಂದನೇದ್ದೇ ಗುರು, ಎರಡನೇದ್ದು ಕುಜ, ಮೂರನೇದ್ದು ಚಂದ್ರ, ನಾಲ್ಕನೇದ್ದು ಬುಧ, ಐದನೇದ್ದು ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹುಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಶುಕ್ರ ಅತಿ ದೊಡ್ಡ ವಿರೋಧಿ, ಶನಿ ಅತಿ ದೊಡ್ಡ ವಿರೋಧಿ ಮೀನ ಲಗ್ನಕ್ಕೆ.
ಬನ್ನಿ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ಫಸ್ಟ್ ಗ್ರಹ ಏನ್ ಹೇಳುತ್ತೆ? ವಕ್ರೀಯಂಕರು ಯಾರೂ ಇಲ್ಲ, ನೀಚ ಗ್ರಹ ಇದೆ. ನೀಚ ಗ್ರಹ ಕುಜ ನೀಚ ಗ್ರಹ ಅಂತ ಹೇಳ್ತೇವೆ ನಾವು. ನೋಡಿ, ಲಗ್ನದಲ್ಲಿ ಸೂರ್ಯ. ಸ್ವಲ್ಪ ಸಿಟ್ಟು ಹೆಚ್ಚಿಗಿರಿ ನಿಮಗೆ ಪ್ರಿಯ ಅವರೇ, ಬೇಗ ಕೋಪಿಸ್ಕೋತೀರಿ, ಬೇಗ ಕೋಪವನ್ನು ನೀವು ಮಾಡ್ಕೋತೀರಿ, ಬಹಳ ಕೋಪಿಷ್ಟ್ರು ನೀವು, ಸಡನ್ ಆಗಿ ಟೆಂಪರ್ ಎದ್ದು ಬಿಡ್ತೀರಿ. ಆದರೂ ಇಲ್ಲಿ ಸೂರ್ಯ ಅದೊಂದು ಬಿಟ್ಟರೆ ಬೇರೆ ಯಾವುದೇ ರೀತಿ ನೆಗೆಟಿವ್ ಅನ್ನು ಕೊಡುವುದಿಲ್ಲ. ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂತೀರಿ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪೇಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳಿರ್ತವೆ, ಒಳ್ಳೆ ಇಮೇಜನ್ನು ಬೆಳೆಸ್ಕೋತೀರಿ, ಬುದ್ಧಿವಂತಿಕೆಯ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ, ಜವಾಬ್ದಾರಿತ ವ್ಯಕ್ತಿತ್ವ ನಿಮ್ದಾಗಿರುತ್ತೆ, ಒಳ್ಳೆ ಫಲ. ಹೌದು, ಸರ್ಕಾರ ಹೆಚ್ಚಾಗಿ ಸರ್ ಮೀನ ಲಗ್ನದಲ್ಲಿ ಸೂರ್ಯ ಬಂದರೆ ಸರ್ಕಾರಿ ನೌಕರಿ ಮಾಡ್ತಾರೆ, ಇಲ್ಲ ಬಿಸ್ನೆಸ್ ಮಾಡ್ತಾರೆ. ನನ್ಗೆ ಗೊತ್ತಿಲ್ಲ ನೀವು ಏನು ಮಾಡ್ತೀರೋ ಏನೋ, ಸರ್ಕಾರಿ ನೌಕರಿ ಈಸಿಯಾಗಿ ಸಿಗ್ತೈತೆ ನಿಮಗೆ, ಬಟ್ ಹ್ಞೂ ನನ್ಗೆ ಗೊತ್ತಿಲ್ಲ ನೀವು ಏನು ಮಾಡ್ತೀರಿ. ಸೂರ್ಯ ಹೆಚ್ಚಾಗಿ ಲಗ್ನದಲ್ಲಿ ಬಂದರೆ ಸ್ವಲ್ಪ ಸಿಟ್ಟು, ಕೋಪ, ಟೆನ್ಷನ್ನು ಇವು ಕಾಮನ್ ಇವು. ನೋಡಿ, ಎರಡನೇ ಮನೆಯಲ್ಲಿ ಕೇತು, ಈ ಮನೆಯ ಸ್ವಾಮಿ ನೀಚ. ಎರಡನೇ ಮನೆಯಲ್ಲಿ ಕೇತು, ಆ ಮನೆಯ ಸ್ವಾಮಿ ನೀಚನಾಗಿದ್ದರಿಂದ ಎರಡನೇ ಭಾವದ ಎಲ್ಲಾ ಫಲವೂ ಹಾಳಾಗ್ತವೆ. ವ್ಯವಹಾರಗಳು ಅಷ್ಟು ಹೇಳ್ಕೊಳ್ಳುವಷ್ಟು ನಡೆಯೋದಿಲ್ಲ, ಬಿಹೇವಿಯರ್ನಲ್ಲಿ ವ್ಯತ್ಯಾಸ ಬರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿಯೋದಿಲ್ಲ, ನಡವಳಿಕೆ ಇಲ್ಲಿ ವ್ಯತ್ಯಾಸ ಕಾಣುತ್ತೆ, ದುಡ್ಡಿನ ಒಳಹರಿವು ಹೊರಹರಿವಿನಲ್ಲಿ ವ್ಯತ್ಯಾಸ ಕಾಣುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡೋದಿಲ್ಲ, ಹೊಂದಾಣಿಕೆಯ ಬದುಕು ಬಹಳ ಕಷ್ಟ ಆಗುತ್ತೆ, ಹಣವನ್ನು ಸೇವ್ ಮಾಡೋದಿಲ್ಲ, ಊಟದ ವಿಚಾರದಲ್ಲಿ ತಗಾದೆ ಇರುತ್ತೆ, ಹೊಂದಾಣಿಕೆಯ ಬದುಕು ಬಹಳ ಕಷ್ಟ ಆಗುತ್ತೆ, ಪರಿವಾರದ ಸ್ಥಿತಿ ಬಹಳ ಹೀನಾಯ ಪರಿಸ್ಥಿತಿ ಬರುತ್ತೆ, ಇನಿಷಿಯಲಿ ಸ್ಟಡೀಸ್ ಬಹಳ ಕಡಿಮೆ ಇರುತ್ತೆ, ಮಾತಿನಲ್ಲಿ ವಜನತ್ವ ಬರುವುದಿಲ್ಲ, ಮಾತಿನ ದಾಟಿ ಹೇಳ್ಕೊಳ್ಳೋಗಿರುವುದಿಲ್ಲ, ಸಂಸ್ಕಾರ ಹಾಗೂ ನೆಮ್ಮದಿ ಬದುಕು ನಡೆಯುವುದಿಲ್ಲ.
ಸರ್ಪದೋಷ ಇದು. ಎರಡನೇ ಭಾವದಲ್ಲಿ ಸರ್ಪದೋಷ ಆದರೆ ಒಂದು ಹೇಳ್ತೀನಿ ಕೇಳಿ, ನಿಮ್ಮ ತಲೆ ಚಿಂತೆಗೀಡಾಗ್ತೀರಿ ಒಂದು, ಇಲ್ಲ ಕಣ್ಣಿಗೆ ಚಸ್ಮಾ ಬರ್ಬೋದು ಎರಡು, ಇಲ್ಲ ದವಡೆ ಹಲ್ಲಿನ ತೊಂದರೆ ಬರ್ಬೋದು ಮೂರು, ಇಲ್ಲ ಕಣ್ಣು ಕಿವಿಯ ತೊಂದರೆ ಬರ್ಬೋದು ನಾಲ್ಕು. ಇದು ಕಟ್ಟಿಟ್ಟ ಬುತ್ತಿ. ದಯವಿಟ್ಟು ಸರ್ಪ ಸಂಸ್ಕಾರ ಮಾಡ್ಕೊಳ್ಳಿ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಕೇತು ಶಾಂತಿ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ವ್ಯವಹಾರಗಳು ಕೆಡ್ತವೆ, ಬಿಹೇವಿಯರ್ನಲ್ಲಿ ವ್ಯತ್ಯಾಸ ಕಂಡು ಬರುತ್ತೆ. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ. ದಯವಿಟ್ಟು ಸರ್ಪ ಸಂಸ್ಕಾರ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಏನಾಗಿದೆ ಅಂದ್ರೆ ಐದನೇ ಭಾವದ ಸ್ವಾಮಿ ಯಾರು? ಚಂದ್ರ. ಹನ್ನೆರಡನೇ ಮನೆಯಲ್ಲಿ ವ್ಯಯ ಸ್ಥಾನದಲ್ಲಿ ಕೂತಿದ್ದಾನೆ. ಐದನೇ ಮನೆಯಲ್ಲಿ ಎರಡು ಮತ್ತು ಒಂಬತ್ತನೇ ಭಾವದ ಸ್ವಾಮಿ ಐದನೇ ಮನೆಯಲ್ಲಿ ನೀಚನಾಗಿದ್ದಾನೆ. ಇದೇ ನಿಮಗೆ ಮುಳುವಾಗಿರೋದು. ದಯವಿಟ್ಟು ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಬೇಡಿ, ಕೆಂಪು ಬಣ್ಣದ ವಸ್ತುಗಳನ್ನ ಯೂಸ್ ಮಾಡಬೇಡಿ. ಕುಜ ನೀಚನಾಗಿದ್ದಾನೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀಚ ಕುಜ ನಿಮ್ಮನ್ನ ಬಹಳ ಕೆಟ್ಟ ಪರಿಸ್ಥಿತಿಗೆ ತಗೊಂಡೋಗ್ತಾನೆ. ಹೌದು, ಇವನು ಹನ್ನೆರಡು ನೋಡಿ, ಐದನೇ ಭಾವದ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿದ್ದಾನೆ. This is what I am telling you. ಇಲ್ಲಿ ಐದನೇ ಭಾವದ ಫಲ ಬಹಳ ಕೆಟ್ಟದಾಗಿ ಅನುಭವಿಸ್ತೀರಿ ನೀವು. ಎಜುಕೇಶನ್ ಅಷ್ಟು ಹೇಳ್ಕೊಳ್ಳೋಷ್ಟು ಆಗುವುದಿಲ್ಲ. ದಾಂಪತ್ಯದಲ್ಲಿ ಸರಸಕ್ಕಿಂತ ವಿರಸವೇ ಹೆಚ್ಚಿಗೆ ಆಗುತ್ತೆ. ಸೆಕ್ಷುವಲ್ ಲೈಫ್ ಬಹಳ ಕಡಿಮೆ ಆಗುತ್ತೆ, ಇಲ್ಲ ವಿಪರೀತ ಆಗುತ್ತೆ. ಹುಟ್ಟೋ ಮಕ್ಕಳಿಂದ ನಿಮ್ಗೆ ಯಾವುದೇ ರೀತಿ ಸುಖ ಸಿಗುವುದಿಲ್ಲ. ಹೌದು, ಅವ್ರನ್ನ ಕಳ್ಕೋಬಹುದು. ಅಪ್ಪಿತಪ್ಪಿ ಅವರು ಬದುಕಿದ್ರೆ ವಿಪರೀತ ಹಿಂಸೆ ಅನುಭವಿಸ್ತೀರಿ ಅವರಿಂದ. ಯಾವುದೇ ರೀತಿ ಟ್ಯಾಲೆಂಟ್ ನಿಮ್ಮ ಹತ್ರ ಇರೋದಿಲ್ಲ. ಕೆಟ್ಟ ಪಾಪ್ಯುಲಾರಿಟಿ ಬೆಳೆಯುವ ಚಾನ್ಸಸ್ ಇರುತ್ತೆ. ಪ್ರೀತಿ ಪ್ರೇಮದಲ್ಲಿ ಮೋಸ ಹೋಗ್ಬೋದು. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಎಲ್ಲ ಗಂಡ ಮಕ್ಕಳು ಇವರೆಲ್ಲರಿಂದ ಪ್ರೀತಿಯಿಂದ ವಂಚಿತರಾಗ್ಬೋದು. ಬರೀ ಕಷ್ಟಗಳನ್ನೇ ನೋಡ್ಬೋದು, ಸುಖ ಸಿಗದೆ ಹೋಗ್ಬೋದು, ಸಾಧನೆಗೆ ದಾರಿ ಸಿಗದೆ ಹೋಗ್ಬೋದು, ಗುಣಗಳು ಬೆಳೆಯದೆ ಹೋಗ್ಬೋದು, ಕೆಟ್ಟ ಪಬ್ಲಿಕ್ ಇಮೇಜ್ ಬೆಳೆಯಬಹುದು. ಕುಜಶಾಂತಿ ಮಾಡಲೇಬೇಕು. ಇಲ್ಲಿ ನೋಡಿ, ಎರಡನೇ ಭಾವ ಕೇತು ಕಟ್ಟಿಸಿದ, ಐದನೇ ಭಾವ ಚಂದ್ರ ಮತ್ತು ಕುಜ ಕಟ್ಟಿಸಿದ. ಬಟ್ ಪುಣ್ಯಕ್ಕೆ ಒಂಬತ್ತನೇ ಭಾವ ಗುರು ಇರೋದ್ರಿಂದ ನಿಮ್ಮ ಆಟ ಬಚ್ಚೆ ಆಗಿದೆ. ಇಲ್ಲ ಅಂದ್ರೆ ಬಹಳ ತೊಂದರೆಗೀಡಾಗ್ತಿದ್ರಿ, ಬದುಕು ಬಹಳ ದುಶ್ಚರ ಆಗ್ತಿತ್ತು ನಿಮ್ದು. ಅಷ್ಟಮದಲ್ಲಿ Rahu, this is most dangerous.
Most danger. ವಿಪರೀತ ಕಷ್ಟಗಳನ್ನು ಕೊಡ್ತಾನೆ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಬಹುದು, ವಿರೋಧಿಗಳು ಹುಟ್ಟುಕೋತಾರೆ, ಆರೋಗ್ಯದ ಸಮಸ್ಯೆ ಕೂಡಬಹುದು, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗ್ಬೋದು, ವಿವಾದಗಳಿಗೆ ಗುರಿ ಆಗ್ಬೋದು, ಕೋರ್ಟು ಕಚೇರಿ ಅಡ್ಡಾಡುವಂಥ ಪರಿಸ್ಥಿತಿ ಬರಬಹುದು, ಕೆಟ್ಟ ಅಪವಾದಗಳನ್ನು ಹೊತ್ಕೋಬಹುದು, ಎಲುಬು ಕೀಲುಗಳ ತೊಂದರೆ ಅನುಭವಿಸ್ಬೋದು, ತಂದೆಯ ವ್ಯವಹಾರ ಕೆಟ್ಟ ಹೋಗಬಹುದು. ಇಷ್ಟರಲ್ಲಿ ಯಾವುದಾದ್ರೂ ಒಂದು ಅನುಭವಿಸ್ತೀರಿ. ಹೌದು, ಅದು ನನಗೆ ಕೆಟ್ಟ ಘಟನೆಯಲ್ಲಿ ಜೀವಕ್ಕೆ ಅಪಾಯ ಬರಬಹುದು, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ರೋಗದಲ್ಲಿ ರೋಗ ರೋಗದಿಂದ ಜೀವಕ್ಕೂ ರೋಗದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಜಗಳ ಹೊಡೆದಾಟದಲ್ಲಿ ರೋಗಕ್ಕೆ ಅಪಾಯ ಆಗ್ಬೋದು. ಕೆಟ್ಟ ಸಮಯವನ್ನು ನೀವು ಬಹಳ ನೋಡ್ಬೇಕಾಗತ್ತೆ. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಮಾಡ್ಕೊಳ್ಳೇಬೇಕು. ಗುರು ಒಂಬತ್ತನೇ ಮನೆಯಲ್ಲಿದ್ದಾನೆ. ನೀವು ಒಂದು ಮತ್ತು ಹತ್ತು ಮತ್ತು ಒಂಬತ್ತನೇ ಭಾವದ ಸ್ವಾಮಿ. ಆಲ್ರೆಡಿ ಒಂದನೇ ಭಾವ ಅಂತ ಹೇಳ್ಬಿಟ್ಟೆ ನಾನೀಗ, ನಿಮಗೆ ಒಂಬತ್ತನೇ ಭಾವ ಅಂತ ಹೇಳ್ಬೇಕಷ್ಟೇ ನಾನೀಗ. ಸೂರ್ಯ ಕವರ್ ಮಾಡಿಬಿಟ್ಟ ಅದನ್ನ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನ ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಗೆ ಸಿಗುತ್ತೆ, ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನ ಬದುಕ್ತೀರಿ. ಏನಾದರೂ ಒಂಚೂರು ನೆಮ್ಮದಿ ಇದೆ ಅಂದ್ರೆ ಗುರುವಿನಿಂದನೇ. ನೀವು ಮಾಡುವಂತ ಕೆಲಸ ನಿಮ್ಗೆ ಬಹಳ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಚೆನ್ನಾಗಿರುತ್ತೆ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೋತೀರಿ. ಇದು ಹತ್ತನೇ ಭಾವದ ಫಲ. ಇದನ್ನ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಅಂತ ಕರಿತೀವಿ ನಾವು. ಯಾಕೆ ಯಾಕೆ ಅಂದ್ರೆ ಒಂದನೇ ಭಾವದ ಸ್ವಾಮಿ ಒಂಬತ್ತನೇ ಮನೆಯಲ್ಲಿ ಬಂದಿದ್ದಕ್ಕೆ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತೀವಿ. ಬಟ್ ಇವೆಲ್ಲ ಇದು ಎಲ್ಲ ಶಾಂತಿ ಆಗ್ಬೇಕ್ರಿ ಇವೆಲ್ಲ ಅಂದ್ರೆ ಮಾತ್ರ, ಇಲ್ಲ ಅಂದ್ರೆ ಇಲ್ಲ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಯಾರಿಗಾಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ ಹಾಗೂ ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ ಅಂತ ಶಾಸ್ತ್ರ ಹೇಳುತ್ತೆ. ನೋಡಿ, ಚಂದ್ರ, ಬುಧ, ಶುಕ್ರ, ಶನಿ ನಾಲ್ಕು ಗ್ರಹಗಳು ವ್ಯಯಸ್ಥಾನದಲ್ಲಿ. ನಾನು ಆಲ್ರೆಡಿ ಐದನೇ ಭಾವದ ಫಲ ಹೇಳ್ಬಿಟ್ಟಿದ್ದೀನಿ. ನಾಲ್ಕನೇ ಭಾವ ಪ್ಲಸ್ ಏಳನೇ ಭಾವ ಇದು ಮೋಸ್ಟ್ ಡೇಂಜರಸ್ ಭಾವ. ನೋಡಿ, ತಾಯಿ ಜೊತೆಗೆ ನಿಮ್ಮ ಸಂಬಂಧ ಅಷ್ಟು ಹೇಳ್ಕೊಳ್ಳುವಷ್ಟು ಇರೋದಿಲ್ಲ, ಯಾವುದೇ ವ್ಯವಹಾರಗಳು ನಡೆಯೋದಿಲ್ಲ, ಯಾವುದೇ ಬಿಸ್ನೆಸ್ ನೀವು ಮಾಡಿದ್ರು ಸಕ್ಸಸ್ ಆಗೋದಿಲ್ಲ, ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ, ಸುಖಮಯ ಜೀವನ ಬಹಳ ಕಷ್ಟ ಆಗುತ್ತೆ, ಪ್ರಾಪರ್ಟಿ ವಿಚಾರದಲ್ಲಿ ಗದ್ದಲ ಆಗ್ಬೋದು, ಹೈಯರ್ ಎಜುಕೇಶನ್ ಆಗದೆ ಹೋಗ್ಬೋದು, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಬರ್ಬೋದು, ಕಂಫರ್ಟಬಲ್ ಆಗಿ ಮೂವ್ ಆಗದೆ ಹೋಗ್ಬೋದು, ಮನೆಯ ಸ್ಥಿತಿ ಬಹಳ ಕೆಟ್ಟು ಹೋಗ್ಬೋದು, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಲೋ ಹೋಗ್ಬೋದು, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳ್ಳದೆ ಹೋಗ್ಬೋದು, ಸಮಾಜದಲ್ಲಿ ಕೆಟ್ಟ ಹೆಸರು ತಗೊಳ್ಳೋ ಚಾನ್ಸಸ್ ಬಹಳ ಇದೆ. ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ನೀವು ಪ್ಲೆಜ್ ಮಾಡ್ಬೋದು. ಇಲ್ಲ ಅಂತಂದ್ರೆ ಪ್ರಾಪರ್ಟಿ ಅಂತ ಏನಿದೆಯಲ್ಲ, ಮನೆ ಆಗಿರ್ಬೋದು, ಹೊಲ ಆಗಿರ್ಬೋದು, ಶಾಪ್ ಆಗಿರ್ಬೋದು, ಪ್ಲೆಜ್ಜಲ್ಲಿ ಹೋಗಿದ್ರು ಹೋಗಬಹುದು ಅಂತ ಶಾಸ್ತ್ರ ಹೇಳುತ್ತೆ. ದಾಂಪತ್ಯ, ಗಂಡ ಹೆಂಡತಿಯ ಗುಣಗಳು ಹೊಂದಾಣಿಕೆ ಆಗದೆ ಹೋಗಬಹುದು, ಹೆಂಡತಿ ಅಥವಾ ಗಂಡನ ಮನಸ್ಸಿನಲ್ಲಿ ವ್ಯಥೆ ಬರಬಹುದು, ದಾಂಪತ್ಯದ ಆಯುಷ್ಯ ಬಹಳ ಕಡಿಮೆ ಆಗ್ಬೋದು, ದಿನನಿತ್ಯ ಬರುವ ದುಡ್ಡಿಗೆ ಬಹಳ ಕಿರಿಕಿರಿ ಆಗ್ಬೋದು, ಯಾವುದೇ ಪಾರ್ಟ್ನರ್ಶಿಪ್ ವ್ಯವಹಾರ ನಡೀದೇ ಹೋಗ್ಬೋದು, ಸೆಕ್ಷುವಲ್ ಲೈಫ್ ಹಾಳಾಗ್ಬೋದು, ದಿನನಿತ್ಯದ ನಡವಳಿಕೆ ಒಂದೇ ಲೆವೆಲ್, ಕಷ್ಟ ಇಲ್ಲ ಸುಖ. ಸ್ವಂತ ಬಿಸ್ನೆಸ್ ಮಾಡಿದ್ರೆ ನೂರಕ್ಕೂ ನೂರು ಲಾಸ್ ಆಗ್ತೀರಿ, ಪ್ರೊಫೆಷನಲ್ ಕೆಲಸ ಮಾಡಿದ್ರೆ ಹೆಸರು ಕೆಡಿಸ್ಕೋತೀರಿ. ಇದು ಏಳನೇ ಭಾವದ ಫಲ. ಮೇನ್ ಪ್ರಾಬ್ಲಮ್ ಏನ್ ಗೊತ್ತಾ ನಿಮ್ದು? ಎರಡನೇ ಭಾವದ ಕೇತು, ಐದನೇ ಭಾವದ ಕುಜ ಮತ್ತು ಇವರು ಇವರು ಏನ್ ಕೆಟ್ಟಿದಾರಲ್ಲ, ಇವರಿಂದನೇ ನಿಮ್ಮ ಜೀವನ ಹಾಳಾಗ್ತಾ ಇದೆ. ಮೋಸ್ಟ್ ಡೇಂಜರಸ್ ರೀ ಇವರು.
ನೋಡಿ, ಬುಧ ಏಳನೇ ಮನೆಯಲ್ಲಿ, ಕುಜ ಐದನೇ ಮನೆಯಲ್ಲಿ, ರಾಹು ಅಷ್ಟಮದಲ್ಲಿ, ಚಂದ್ರ ಹನ್ನೆರಡನೇ ಮನೆಯಲ್ಲಿ, ಬುಧ ಹನ್ನೆರಡನೇ ಮನೆಯಲ್ಲಿ. ಹ್ಮ್ ಮೋಸ್ಟ್ ಡೇಂಜರಸ್. ಕೇತು, ಕುಜ, ರಾಹು, ಚಂದ್ರ, ಬುಧ. ನೋಡಿ, ವಿಪರೀತ ರಾಜಯೋಗ ಶುಕ್ರ ಮತ್ತು ಶನಿಯಿಂದ. ಏ ವಿಚಿತ್ರ ಯೋಗ ರೀ ಇದೊಂದು, ಅಲ್ಟಿಮೇಟ್ ಯೋಗ, ಎಕ್ಸ್ಟ್ರಾಆರ್ಡಿನರಿ ಯೋಗ, ಸೂಪರ್ ಯೋಗ. ಹೌದು, ಜಸ್ಟ್ ಒಂದು ಗೆಸ್ಸಿಂಗ್ ಅಂತ ನಂಬರ್ ತಗೋತೀನಿ ನಾನು. ಹದಿನೈದು ವರ್ಷ ಇಟ್ಕೊಳ್ಳಿ, ಡಿವೈಡೆಡ್ ಒಂದು ಹದಿನಾರು ಇರುತ್ತೆ, ಒಂದು ಹದಿನೆಂಟು ಇರುತ್ತೆ, ಇಪ್ಪತ್ತಿರುತ್ತೆ. ಡಿವೈಡೆಡ್ ಬೈ ತ್ರೀ ಮಾಡಿ, ತ್ರೀ ಒನ್ ಝಾ ತ್ರೀ ಫೈವ್, ಐದು ವರ್ಷ ವಿಪರೀತ ಕಷ್ಟವನ್ನು ಅನುಭವಿಸ್ತೀರಿ. ಏ ಅನ್ಲಿಮಿಟೆಡ್ ಕಷ್ಟ ರೀ. ನರಕ ನಿಮ್ಮ ಮನೆ ಬಾಜು ಬಂದು ಕುಂತಿದ್ದೇನೆ ಅನ್ಬೇಕು. ಇನ್ನು ಐದು ವರ್ಷ ರಿಲ್ಯಾಕ್ಸ್ ಆಗಿರ್ತೀರಿ. ಇನ್ನೈದು ವರ್ಷ ಅನ್ಲಿಮಿಟೆಡ್ ಲಾಭ ಅನುಭವಿಸ್ತೀರಿ. ಇದು ವಿಪರೀತ ರಾಜಯೋಗ, ದೊಡ್ಡ ರಾಜಯೋಗ ರೀ. ಜೀವನ ಉದ್ದಕ್ಕೂ ಗಳಿಸಬೇಕಾದಂತಹ ಗೌರವ, ಸಂಪತ್ತು, ಐಶ್ವರ್ಯ, ಕೀರ್ತಿ ಎಲ್ಲವನ್ನೂ ಈ ವಿಪರೀತ ರಾಜಯೋಗದಲ್ಲಿ ಗಳಿಸ್ಕೊಳ್ಳೋದಲ್ದೇನೆ ಮುಟ್ಟಿದ್ದೆಲ್ಲ ವಜ್ರವೈಡೂರ್ಯ, ನಡೆದಿದ್ದೆಲ್ಲ ಚಿನ್ನದ ದಾರಿ ಅಂತ ಹೇಳ್ಬೋದು. ನೋಡಿ, ಶನಿ ಸೀದಾ ಮೂರನೇ ಮನೆ ನೋಡ್ತಾನೆ. ಕೇತುವಿನಿಂದಾಗುವ ಎಲ್ಲ ಕೆಟ್ಟ ಫಲವನ್ನು ನಿವಾರಣೆ ಮಾಡೋದಲ್ದೇ ನಿಮ್ಮ ಆರನೇ ಭಾವ ನೋಡಿ ಕಷ್ಟವನ್ನು ನಿವಾರಣೆ ಮಾಡ್ತಾನೆ. ನಿಮ್ಮ ಒಂಬತ್ತನೇ ಭಾವ ನೋಡಿ ಒಳ್ಳೆ ಜೀವನಕ್ಕೆ ದಾಂದಿ ಹಾಡ್ತಾನೆ. ಆದರೆ ಶನಿ ಲೇಸ್ಟ್ ಲೇಟೆಸ್ಟು, ಪರ್ಫೆಕ್ಟು, ಪರ್ಮನೆಂಟು. ಹೌದು, ಅದೇ ಗುರು ಸೀದಾ ನಿಮ್ಮನ್ನು ನೋಡ್ತಾನೆ, ನಿಮ್ಮ ಮೂರನೇ ಭಾವ ನೋಡ್ತಾನೆ, ನಿಮ್ಮ ಐದನೇ ಭಾವ ನೋಡ್ತಾನೆ. ಏನೋ ಮಗು ಆಗಿದೆ ಅಂದ್ರೆ ಅದಕ್ಕೆ ಕಾರಣ ಗುರುನೇ, ಇಲ್ಲಾಂದ್ರೆ ಮಗು ಆಗೋ ಚಾನ್ಸಸ್ ಇರಲಿಲ್ಲ. ಯಾಕಂದ್ರೆ ನಾನು ಬಹಳ ಜಾತಕ ನೋಡಿದ್ದೀನಲ್ಲ, ಗೊತ್ತು ನನಗೆ. ನೋಡಿ, ಇಲ್ಲಿ Kuja is most dangerous, I am telling. ನೀವು ಕುಜ ಶಾಂತಿ ಮಾಡ್ಕೊಳ್ಳಿಲ್ಲ ಅಂದ್ರೆ ನಡೆಯಲ್ಲ. ನೋಡಿ, ಸೀದಾ ನೀಚ ಕುಜ ರಾಹು ನೋಡ್ತಾನೆ, ವಿಪರೀತ ಕಷ್ಟಗಳನ್ನು ಕೊಡ್ತಾನೆ. ಸೀದಾ ನಿಮ್ಮ ಹನ್ನೊಂದನೇ ಭಾವ ನೋಡಿ ಹನ್ನೆರಡನೇ ಭಾವ ನೋಡ್ತಾನೆ. This is most dangerous, I am telling. ಹೌದು, ಮೋಸ್ಟ್ ಡೇಂಜರಸ್.
ನಾನು ಅದಕ್ಕೆ ನಿಮ್ಗೆ ಹೇಳೋದು, ಚಂದ್ರಶಾಂತಿ ಮಾಡ್ಕೊಳ್ಳಿ, ಬುಧ ಶಾಂತಿ ಮಾಡ್ಕೊಳ್ಳಿ, ಕುಜ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಹೌದು, ಇದು ಮಸ್ಟ್ ಆ್ಯಂಡ್ should ಮಾಡ್ಕೊಳ್ಳೇಬೇಕು. ಚಂದ್ರ, ಬುಧ, ಕುಜ ಹಾಗೂ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿಲ್ಲ ಅಂದರೆ that is impossible ಅಂತ ಹೇಳ್ಬೋದು. ನೋಡಿ, ಶನಿ ಒಂದು ಐದು ಏಳು ಒಂಬತ್ತು, ಒಂದನೇ ಮನೆ ಸ್ವಾಮಿ ನಾಲ್ಕರಲ್ಲಿದ್ದಾನೆ, ಐದನೇ ಮನೆ ಸ್ವಾಮಿ ಐದನೇ ಮನೆಯಲ್ಲಿದ್ದಾನೆ, ಏಳನೇ ಮನೆ ಸ್ವಾಮಿ ಸೂರ್ಯ ನೀಚನಾಗಿದ್ದಾನೆ, ಒಂಬತ್ತನೇ ಮನೆ ಸ್ವಾಮಿ ಶುಕ್ರ ಹತ್ತನೇ ಮನೆಯಲ್ಲಿದ್ದಾನೆ, ಏಳನೇ ಮನೆ ಸ್ವಾಮಿ ನೋಡಿ ಹಂಡ್ರೆಡ್ ಪರ್ಸೆಂಟ್ ಡೈವರ್ಸ್ ಆಗೋ ಚಾನ್ಸಸ್ ಭಾಳ ಇದೆ. ಹೌದು, ಇದನ್ನು ತಪ್ಪಿಸ್ಕೋಬೇಕು ಅಂದರೆ ದಿನನಿತ್ಯ ನೀವು ಬೆಳಿಗ್ಗೆ ಎದ್ದು ಸೂರ್ಯ ನಮಸ್ಕಾರ ಮಾಡಬೇಕು. ಇಲ್ಲ ಅಂದ್ರೆ ಬಹಳ ತೊಂದರೆಗೀಡಾಗ್ತೀರ ನೀವು, ಅನ್ನೆಸೆಸರಿ ಪ್ರಾಬ್ಲಮ್ ಮಾಡ್ಕೋತೀರ. ನಾನು ಹೇಳ್ತಾ ಇದ್ದೇನೆ ನೋಡಿ. ಯಾಕಂದ್ರೆ ಎಲ್ಲ ನವಮಾಂಶದಲ್ಲಿ ಸೂ ಏಳನೇ ಮನೆ ಸ್ವಾಮಿ ನೀಚ ಆಗಿದ್ದಾನೆ. There is a lot of chances to become a ಕೆಲಸ. ಹತ್ತನೇ ಮನೆಯಲ್ಲಿ ಶುಕ್ರ ಇದ್ದಾನೆ. ನೀವು ಏನೇ ಬಿಸ್ನೆಸ್ ಮಾಡಿದ್ರು ಲಕ್ಕಿ ಪಡ್ಕೊಂಡೇ ಪಡ್ಕೋತೀರ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಏನು ಗುರುದಶೆ ನಡೀತಾ ಇದೆ, ಏನು ಚಿಂತೆ ಇಲ್ಲ. ಇಪ್ಪತ್ತೆಂಟರವರೆಗೂ ಸ್ವಲ್ಪ ಈ ಪೀರಿಯಡ್ ಭಾಳ ಕಷ್ಟ ನಿಮಗೆ. ಯಾವ ಪೀರಿಯಡು? ಈ ಪೀರಿಯಡ್. ಹೌದು, ಡೇಂಜರಸ್ ಇದು. ಹಾಗಾಗಿ ದಯವಿಟ್ಟು ಬುಧ ಶಾಂತಿ ಮಾಡ್ಕೊಳ್ಳಿ, ಚಂದ್ರ ಶಾಂತಿ ಮಾಡ್ಕೊಳ್ಳಿ, ಕುಜ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾಗಲಿ ದಯವಿಟ್ಟು ನಾಲ್ಕು ಜನಕ್ಕೆ ಶೇರ್ ಮಾಡಿ. ನಮಸ್ಕಾರ.